ಸಂತೋಷ್ ಲಾಡ್ ಶಿವಮೊಗ್ಗಕ್ಕೆ ಬಂದಿದ್ದು ಕಾರ್ಮಿಕ ಭವನ ಉದ್ಘಾಟನೆ ಮಾಡಲು, ಆದರೆ ಮಾತನಾಡಿದ್ದು ರಾಜಕಾರಣ ಎಂದು ವಿಧಾನ ಪರಿಷತ್ ಸದಸ್ಯ ಡಿಎಸ್ ಅರುಣ್ ಟೀಕೆ ಮಾಡಿದ್ರು. ಇದೊಂದು ಸರ್ಕಾರಿ ಕಾರ್ಯಕ್ರಮ. ಈ ಸರ್ಕಾರಿ ಕಾರ್ಯಕ್ರಮದಲ್ಲಿ ಸಾವಿರಾರು ಜನ ಸೇರಿರ್ತಾರೆ. ಇಂತಹ ಕಾರ್ಯಕ್ರಮದಲ್ಲಿ ಸಂತೋಷ್ ಲಾಡ್ ರಾಜಕಾರಣ ಭಾಷಣ ಮಾಡಿದ್ದು ಸರಿಯಲ್ಲ. ಇದು ನಮಗೆ ಅತ್ಯಂತ ಬೇಸರವನ್ನುಂಟು ಮಾಡಿದೆ ಎಂದರು. ಇನ್ನು ರಾಹುಲ್ ಗಾಂಧಿ ಅವರು ಸೇರಿದಂತೆ ಕಾಂಗ್ರೆಸ್ ನಾಯಕರು ಮನಸ್ಸಿಗೆ ಬಂದಂತೆ ಮಾತನಾಡ್ತಿದ್ದಾರೆ. ಇವರು ತಮ್ಮ ಮಾತುಗಳನ್ನ ತಿದ್ದುಕೊಳ್ಬೇಕು. ಇವಿಎಂ ಬಗ್ಗೆ ಕಾಂಗ್ರೆಸ್ನವರು ಮಾತನಾಡ್ತಾರೆ, ಕರ್ನಾಟಕದ ಫಲಿತಾಂಶದ ಬಗ್ಗೆ ಯಾಕೆ ಮಾತನಾಡ್ತಿಲ್ಲ? ಚುನಾವಣೆ ಆಯೋಗಕ್ಕೂ ಇವರಿಗೂ ಇವರಿಗೆ ಗೌರವವಿಲ್ಲ ಅಂತ ಟೀಕಿಸಿದ್ರು.
ದಲ್ಲಿ ಕಾರ್ಮಿಕ ಭವನ ಅದನ್ನೇನು ಉದ್ಘಾಟನೆ ಮಾಡಿದ್ರು, ಆ ಸಂದರ್ಭದಲ್ಲಿ ನಾವೆಲ್ಲರೂ ಹೋಗಿದ್ವಿ. ಅದಾದಮೇಲೆ ನಮ್ಮ ಸಂಸದರು, ನಮ್ಮ ಶಾಸಕರು, ನಾನು ಮತ್ತು ಡಾಕ್ಟರ್ ಧನಂಜಯ ಸರ್ಜಿಯವರು, ಶಾರದಾಪುರ ನಾಯಕರು ಎಲ್ಲರೂ ಇದ್ವಿ ನಾವು ಕಾರ್ಯಕ್ರಮದಲ್ಲಿ. ಸಂಸದರು ಕಾರ್ಯನಿಮಿತ್ತ ಬೆಂಗಳೂರಿಗೆ ಹೋಗಬೇಕಾಗಿರೋ ಕಾರಣಕ್ಕೆ ಅವರು ಮಾತಾಡಿ ಹೊರಟರು. ಮಾತಾಡಾದ್ಮೇಲೆ ಕೊನೆಗೆ ನಮಗೆ ಅಥವಾ ಶಾರದಾಪುರ ನಾಯಕ್ ಅವರಿಗೆ ಮಾತಾಡೋಕ್ಕೆ ಅವಕಾಶ ಸಿಗಲಿಲ್ಲ. ನಾನು ನಾವು ಮತ್ತು ಡಾಕ್ಟರ್ ಧನಂಜಯ ಸರ್ಜಿಯವರು ಕೂತಿದ್ವಿ. ಸಂತೋಷ್ ಲಾಡ್ ಅವರು ಪ್ರಾರಂಭ ಮಾಡಿದ್ರು. ಸಾವಿರಕ್ಕಿಂತ ಹೆಚ್ಚು ಜನ ಕಾರ್ಮಿಕರು ಒಳಗೆ ಹೊರಗೆ ಎಲ್ಲ ನೋಡ್ತಾ ಇದ್ರು. ಮಾತಾಡಿದ್ದೇನು ಅಂದರೆ, ಕಾರ್ಮಿಕರು ಬಂದಂಥದ್ದು ನಮ್ದೇನು ಯೋಜನೆಗಳಿದೆ, ನಮಗೆ ಸ್ಮಾರ್ಟ್ ಕಾರ್ಡ್ ಕೊಡ್ತೀರಾ, ನಾಳೆ ನಮಗೆ ನಮ್ದು ಇಂತಿಂಥ ಸಮಸ್ಯೆಗಳಿದೆ, ಶಿವಮೊಗ್ಗದಲ್ಲಿ E S I hospital renewal ಆಗಿಲ್ಲ, ಇದು ರಾಜ್ಯ ಸರ್ಕಾರ ಮಾಡಬೇಕಾಗತ್ತೆ. ರಿನಿವಲ್ ಎಷ್ಟಕ್ಕೆ ಎಷ್ಟು ಎಷ್ಟು ದಿನಕ್ಕೆ ಮಾಡ್ತಿದ್ದಾರೆ ಅಂದರೆ ಮೂರು ತಿಂಗಳಿಗಂತೆ ಟೆಂಪರರಿ ರಿನಿವಲ್. ಒಂದು ಕೇಸು ಆಗಿದೆ, ಮಧ್ಯದಲ್ಲಿ ಹದಿನೈದು ದಿವಸ ಇವ್ರು ರಿನಿವಲ್ ಆಗಿದ್ದು ಲೇಟ್ ಆಗಿರೋ ಕಾರಣಕ್ಕೆ ಒಂದು ಹೆಂಗಸಿಗೆ ತುಂಬಾ ತೊಂದರೆ ಆಗಿ ದುಡ್ಡಿಲ್ದೇನೆ ತುಂಬಾ ತೊಂದರೆಯನ್ನ ಅನುಭವಿಸಿರುವಂಥದ್ದು ಭದ್ರಾವತಿಯಲ್ಲಿ ನಡೆದಿದೆ. ಈ ತರದ ದೃಷ್ಟಿಯಿಂದ ನೀವು ಬಂದಂಥವರಿಗೆ ಇದ್ರ ಬಗ್ಗೆ ಮಾತಾಡ್ತೀರಾ, ನಾವೇನು ಸವಲತ್ತುಗಳನ್ನ ಕೊಡ್ತಾ ಇದ್ದೀವಿ ಅದ್ರ ಬಗ್ಗೆ ಹೇಳ್ತೀರಾ ಅಂತ ನಾವೆಲ್ಲ ಕಾಯ್ತಾ ಇದ್ರೆ, ಸಂತೋಷ್ ಲಾಡ್ ಅವ್ರು ನಿನ್ನೆ ಮಾತಾಡಿದ್ದು ದೇಶದ ಜಿ ಡಿ ಪಿ, ದೇಶದ ಜಿ ಡಿ ಪಿ ಬಗ್ಗೆ ಮಾತಾಡ್ತಾ ಹೋದ್ರು ಹತ್ತು ನಿಮಿಷಗಳ ಕಾಲ. ಅದಾದ್ಮೇಲೆ ಡಿಮಾನಿಟೈಸೇಷನ್ ಯಾವಾಗಾಗಿದ್ದು ಸಂತೋಷ್ ಲಾಡ್ ಅವರೇ ಡಿಮಾನಿಟೈಸೇಷನ್? ಡಿಮಾನಿಟೈಸೇಷನ್ ಬಗ್ಗೆ ಹತ್ತು ನಿಮಿಷಗಳ ಕಾಲ ಅದ್ರ ಬಗ್ಗೆ ಇದು ಫ್ಲಾಪ್. ಒಂದ್ ಕಡೆ ಅದನ್ನೇ ಹೇಳ್ತಾರೆ, ಇನ್ನೊಂದ್ ಕಡೆ ಯಾವುದೇ ಇಂಥ ಪರಿಸ್ಥಿತಿಯಲ್ಲಿ ಯಾರೇ ಇದ್ರೂ ದೇಶ ಆರ್ಥಿಕವಾಗಿ ಮುಂದುವರಿತಿತ್ತು, ಈಗ ಮುಂದುವರಿತಾ ಇದೆ ಅಂತಾನೂ ಹೇಳ್ತಾರೆ. ಜೊತೆಗೆ ಟ್ರಂಪ್ ಭಾರತ ದೇಶವನ್ನ ಡೆಡ್ ಎಕಾನಮಿ ಅಂತ ಹೇಳಿದ್ರೆ ಅದಕ್ಕೆ ರಾಹುಲ್ ಗಾಂಧಿ ಹೌದು ದೇಶ ಡೆಡ್ ಎಕಾನಮಿ ಆಗಿದೆ, ಆರ್ಥಿಕತೆ ಸತ್ತೋಗಿದೆ ಅಂತ ಈ ಕಡೆ ರಾಹುಲ್ ಗಾಂಧಿ ಹೇಳ್ತಾರೆ. ಹಾಗಾಗಿ ಸಂತೋಷ್ ಲಾಡ್ ಅವರು ಮೊದಲು ಈ ಆ ಏನು ಕಾರ್ಮಿಕರ ಭವನವನ್ನ ಕಟ್ಟಿದ್ದು ಯಾರು ಪ್ರಾರಂಭ ಮಾಡಿದ್ದು, ಯಾವ ಇಸ್ವಿಲಿ ಮಾಡಿದ್ದು, ಅದನ್ನು ಒಂದು ಸ್ವಲ್ಪ ತಿಳ್ಕೋಬೇಕಿತ್ತು ಅಂತ ನಮಗನ್ನಿಸ್ತು. ಇಪ್ಪತ್ತ.